ಅಹಿಂದ ಚಳವಳಿಯಿಂದ ಮಹಿಳೆಯರ ಸಬಲೀಕರಣ ಪದ್ಮ. ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ರಾಜ್ಯದಲ್ಲಿ ಅಹಿಂದ ಚಳವಳಿಯಿಂದ ಎಲ್ಲ ಜಾತಿಯ ಧರ್ಮದವರನ್ನ ಒಂದೇ ಸೂರಿನಡೆ ತಂದು ಸಂಘಟನೆ ಮಾಡಿ ಅಧಿಕಾರ ಹಿಡಿಯುವ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದಾಗಬೇಕೆಂದು ಅಹಿಂದ ಚಳವಳಿಯ ಮಹಿಳಾ ಘಟಕದ ಸಮಿತಿಯ ಸದಸ್ಯರಾದ ಶ್ರೀಮತಿ ಕೆವಿ ಪದ್ಮಾರವರು ಹೇಳಿದರು. ಅವರು ಇಂದು ಪಟ್ಟಣದ ಇಂದಿರಾನಗರದಲ್ಲಿ ಸೇರಿದ ಸಭೆಯಲ್ಲಿ ಮಾತನಾಡಿದರು. ಅಹಿಂದ ಚಳವಳಿಯು ಭಗವಾನ್ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಗಜ್ಯೋತಿ ಬಸವಣ್ಣ ಹಾಗೂ ರಾಮಸ್ವಾಮಿ ಪೆರಿಯರವರ ಆದರ್ಶಗಳನ್ನು ಒತ್ತು ಮಾಡಿಟ್ಟು ದೇವರಾಜ್ ಅರಸುರವರ ಮತ್ತು ಬಸವಲಿಂಗಪ್ಪರವರ ಹಾಗೂ ಮಹಾತ್ಮ ಪ್ರೊಫೆಸರ್ ಕೃಷ್ಣಪ್ಪರವರ ಹೋರಾಟಗಳ ಹಿನ್ನೆಲೆಯನ್ನು ಹೊಂದಿದೆ. ಸಮ ಸಮಾಜ ನಿರ್ಮಾಣ ಮಾಡುವ ಉದ್ದೇಶದಿಂದ ರಾಜ್ಯದಲ್ಲಿ ಅಹಿಂದ ಚಳವಳಿಯ ಸಂಘಟನೆ ಬಿರುಸಾಗಿ ನಡೀತಿದೆ. ಈ ಚಳವಳಿಯು ಅಹಿಂದ ಸಬಲೀಕರಣ, ಸೌಹಾರ್ದ ಸಹಕಾರಿ ಸಂಘ ಸ್ಥಾಪನೆ ಮಾಡಿ ಮಹಿಳೆಯರ ಅಭಿವೃದ್ಧಿಗೆ, ಅವರ ಸಬಲೀಕರಣಕ್ಕೆ ಮುಂದಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮಾಚೇನಹಳ್ಳಿಯ ಗ್ರಾಮಸ್ಥರು ಸಹ ಉಪಸ್ಥಿತರಿದ್ದು, ತಾಲೂಕಿನಾದ್ಯಂತ ಮಹಿಳೆಯರನ್ನ ಸಂಘಟಿಸಿ ಅಹಿಂದ ಚಳವಳಿಯನ್ನ ಮುನ್ನಡೆಸಬೇಕಂತ ಹೇಳಿದರು. Pradeep Hechi, NKSTV4 news bureau, Tarikere.